ಇವತ್ತು ನಮ್ಮ ತಂಗಿಗೆ ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ಇವತ್ತು 100 ಗ್ರಾಮಕ್ಕ ನಮ್ಮ ತಂಗಿ ತಂಗಿಯಾಗ ಬಂದಾಳಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತೀರಿಪ್ಪ? ತಂಗಿ ತಂಗಿಯಾಗಿ ಬಂದಾಳಪ್ಪ ಅಂತಂದ್ರ,
ತಂಗಿ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಒಳ್ಳೆ ಕೀರ್ತಿ ತರ್ತಿಳಪ್ಪ ಅಂತ ಕೇಳಿದ್ರ, ಅಕ್ಕಿ ಬಂಗಾರ ಬೇಡ್ತಾಳ, ಬೇಡಿ ಬೆಳ್ಳಿ ಬೇಡಿ ಸಿರಿ ಬೇಡಿ ಸಂಪತ್ತು ಬೇಡಿ, ನಮ್ಮ ಹೊಲದಾಗ ಅರ್ಧ ಹೊಲ ತಂದು ಹೋಲಿ, ನಮ್ಮ ಮನ್ಯಾಗ ಅರ್ಧ ಮನಿ ಪಾಲ ಮಾಡ್ಕೊಂಡ್ ಹೋಲಿ, ಅಕ್ಕಿಗೆ ಖುಷಿದಿಂದ ಹಚ್ಚಿ ಗಂಡನ ಮನೆಗೆ ಹಚ್ಕೊಡ್ತೇವೆ ನಾಳೆನ ದಿನ.
ಕೇಳಿದ್ರ ತೋಲಿ, ಆಹಾ, ಹೌದ್ ಹೌದ್ರಿಪ್ಪ.
ಜೇರ್ಕರ್ತ ತಂಗಿ ತಂಗಿಯಾಗ ಉಳಿಲಿಲ್ಲಪ್ಪ ಅಂತ ಕೇಳಿದ್ರ ಅಕ್ಕಿ ಏನಾರ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಏನಾರ ಕೆಟ್ಟ ಕೆಲಸ ಮಾಡಿದಳಪ್ಪ ಅಂತ ಕೇಳಿದ್ರ 100 ಗ್ರಾಮದಾಗ ಇಂಚ್ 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 ಕಡದಿ 100 ಅಗಸಿ ಬಾಗಿಲಿಗೆ ಇವತ್ತು ರುಂಡ ಕಟ್ಟದ ಇವತ್ತ.
ಏನ್ ಮಾಡ್ತೀವ್ರಿಪ್ಪ? ಹೌದಾ?
ಪಂಡಿತರು, ಶಾಸ್ತ್ರ ಬಲ್ಲವರು, ಶಾಣ್ಯರು, ಸೊಲಾಪುರ ಜಿಲ್ಲೆಯಲ್ಲಿ ಬರುವ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಚುಂಚಾಳಿ ಗ್ರಾಮದ ಬೀರದೇವರ ಕಲಾಗಾಯನ ಸಂಘ.
ಹಾ ಹೌದ್ ಹೌದ್ರಿಪ್ಪ. ಹಾ
ಇದೊಂದು ಮುಖ್ಯ ಗಾಯಕಿ ನಮ್ಮ ದೀಪಾಲಿ ತಂಗಿ ಮೇಳ.
ಹಾ
ಎರಡೂ ಮೇಳದವ್ರು ನಿಮ್ಮ ಊರ್ತನ ಬಂದು ನಿಮ್ಮ ಮನೆ ಮುಂದೆ ಬಂದು ಸೇವಾ ಮಾಡಗತ್ತಪ್ಪ ಅಂತ ಕೇಳಿದ್ರ ಗೌಡ್ರ, ಹಾಡ್ತಕ್ಕಂತ ಹಾಡಿನಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ಲೋಪದೋಷಗಳ ಆಗಬಹುದು.
ಹಾ ಹೌದ್ ಹೌದ್ರಿಪ್ಪ. ಹಾ
ಏನಾರ ಕೂಡಿರ್ತಕ್ಕಂಥ ದೈವದರಿಗೆ ತಪ್ಪಂತ ಕಂಡ ಬಂದ್ರ ತಪ್ಪಂತ ಬದಿಗಿಟ್ಟು ಒಪ್ಪಂತ ಸ್ವೀಕಾರ ಮಾಡ್ಕೋಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳಿಕೊಂಡ ಅದಕ್ಕೆ ಗೌಡ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಬಲ್ಲವರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹಾ ಕೇಳಿಕೊಂಡ ಏನ್ ಹೇಳ್ತಾರಿಪ್ಪ?
ಬಡತನಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತೆ ಒಳಗಿದ್ದವರನ್ನ ಕಂಡೆ ಆ ಶಿವನ ಚಿಂತೆ ಒಳಗಿದ್ದವರನ್ನ ಕಾಣೆನಂದ ಅಂಬಿಗರ ಚೋಡ ಮುತ್ಯ.
ಹೊಡಿ ಹೊಡಿಯ. ಹೌದ್ ಹೌದ್ರಿಪ್ಪ.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾವಾಲಿ ನೀವಾಲಿ ಅಂಡಜಿ 21 ಲಕ್ಷ, ಪಿಂಡಜಿ 21 ಲಕ್ಷ, ಜಲಜಿ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು ಮನಿ ನಂದು ಅಂತ ಹೇಳಿ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗ ಈ ಮೂರು ಮಳ ಶರೀರ ಇದ್ರಾಗ ನಶಿಸೋಲಗತ್ತದ.
ಯಾಕ್ರಿಪ್ಪ? ಹಾ ಏನಾಗ್ಬೇಕ್ರಿಪ್ಪ? ಹೇಳಿ ಹೇಳಿ ಹಾ ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಬೀರ್ ದೇವ್ರ ಬಗ್ಗೆ, ಮುತ್ಯ ಮಾಳಿಂಗರಾಯನ ಬಗ್ಗೆ, ಅಮೋಘ ಸಿದ್ದನ ಬಗ್ಗೆ, ರೇವಣ ಸಿದ್ದನ ಬಗ್ಗೆ, ಲಿಂಗರಾಯ ಮುತ್ಯನ ಬಗ್ಗೆ ಚಿಂತಿ ಮಾಡೋರು ಯಾರು ಇಲ್ಲ ಅಂತೇಳಿ ನೇರ ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥವ ಅಂಬಿಗರ ಚೋಡೈ ಮುತ್ಯ ಹಿಂಗ ಬರೆದಿಟ್ಟ.
ಹಾ ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತ ನಾವಾಲಿ ನೀವಾಲಿ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಭಗವಂತ ಈ ಮಾನವರಿಗೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಜ್ಞಾನ ಅಂತಕ್ಕಂಥದ್ದು ಕೊಟ್ಟಾನ.
ಯಾಕ್ರಿಪ್ಪ? ಬಂದಿದೇವಪ್ಪ ಅಂತಂದ್ರ ಹಾ ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಪ್ರಾಣಿ ಪಕ್ಷಿಗಳಿಗೆ ನಿನ್ನೆ ಏನು ಮಾಡಿದ್ವು ಅಂತಕ್ಕಂಥದ್ದು ನೆನಪಿಲ್ಲ, ನಾಳೆಗೆ ಏನ್ ಮಾಡ್ಬೇಕನ್ನೋದು ಅರು ಇಲ್ಲ.
ಹಾ ಇಲ್ಲ ಇಲ್ಲ.
ಆದ್ರ ಅವು ಪ್ರತಿನಿತ್ಯ ದವಸ ಧಾನ್ಯಗಳನ್ನು ತಿಂದು ಹೊಟ್ಟಿ ತುಂಬಾ ತಿಂದು ನಿದ್ದೆ ಮಾಡ್ತಾವ.
ಹಾ
ಆದ್ರ ಮಾನವ ಜನ್ಮ ಇದು ಹಂಗಲ್ಲ.
ಹೆಂಗ್ರಿಪ್ಪ?
ನಿನ್ನೆ ಏನು ಮಾಡಿದ್ವು ಅಂತಕ್ಕಂಥದ್ದು ನೆನಪದ, ನಾಳೆಗೆ ಏನ್ ಮಾಡ್ಬೇಕಂತಕ್ಕಂಥದ್ದು ಅರುವದ ನೋಡು.
ಅರು ಇದ್ರು ಸಹಿತ ಪ್ರತಿನಿತ್ಯ ಹೆಂಡ್ರ ನನ್ನೋರು, ಮಕ್ಕಳು ನನ್ನೋರು, ಹೊಲ ನಂದು ಮನಿ ನಂದದ ಚಿಂತಿ ಮಾಡಿ ಮಾಡಿ ಈ ಮಾನವ ಜನ್ಮಕ್ಕ ಪ್ರತಿನಿತ್ಯ ಒಂದೇ ದಿನ ಹೊಟ್ಟಿ ತುಂಬು ಊಟ ಮಾಡಿ ಮಕ್ಕೊಂದಿಲ್ಲ ಅಂತೇಳಿ ಬಲ್ಲವರು ಜ್ಞಾನಿಗಳು ಹಿಂಗ್ ಹೇಳ್ಕೊತ ಬಂದ್ರು.
ಮಾಡಿ ಹೇಳಿ ಹೌದ್ ಹೌದ್ರಿಪ್ಪ.
ಇಲ್ರಿ ರೇವಣ ಸಿದ್ಧ, ಇದು ಸುರುವಿನ ಸಂದ, ಇದು ಸುರುವಿನ ಸಂದಿಗೆ ಈಗ ಏನು ಮಾಡಪ್ಲೇ ಇಲ್ಲ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಈ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಹತ್ತನೂರ ಗ್ರಾಮದ ಈ ನಿಂಗರಾಯ ಮುತ್ಯನ ಕಲಾಗಾಯನ ಸಂಘದಾಗ ಸೇವೆ ಸಲ್ಲಿಸ್ತಕ್ಕಂಥವ್ರು ನಮ್ಮ ಹಿರಿ ಕಲಾವಂತರು ನಮ್ಮ ಬಸು ಮಾಸ್ತರ್ ಅವರು ಇವತ್ತಿ ಸಭದಾಗ ಮಾತಾಡ್ಬೇಕಾಗಿತ್ತು ಕರೆ. ಯಾಕಪ್ಪ ಅಂತ ಕೇಳಿದ್ರೆ ಉಮೇಶ್ ಮಾಸ್ತರ, ನಾನು ನೀನು ಇಬ್ರು ದೋಸ್ತರಿದ್ದ ನೋಡು.
ಹಡಿಯ ಹಡಿಯ.
ಇವತ್ತು ನಮ್ಮ ಮೇಳದಾಗ ನಮ್ಮ ಮನೆ ಮುಂದೆ ನಾವು ಹಾಡಿಕೆ ಮಾಡೋದೇನೋ ದೊಡ್ಡ ಸ್ಥಾನಕ್ಕೆ ಅಲ್ಲ. ಇವತ್ತು ಏನ್ ಮಾಡಿದ್ರು ನಮ್ಮ ಮನೆ ಮುಂದೆ ಬಂದು ನೀ ಸೇವಾ ಮಾಡ್ಬೇಕಂತೇಳಿ ಪ್ರೀತಿ ಪ್ರೇಮ ವಿಶ್ವಾಸ ಇಟ್ಟು ಅವರು ನಮಗ ಕರೆದಿದಾಗ್ಯದ.
ಹೌದ್ ಹೌದ್ರಿಪ್ಪ.
ನಾವು ಬಿ ಬಂದ್ ಇವತ್ತು ಸೇವಾ ಮಾಡ್ಬೇಕಾಗ್ಯದ. ಪುಣ್ಯಾತ್ಮರಿ, ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಹತ್ತನೂರ ಗ್ರಾಮದಾಗ ನಮ್ಮ ಬಸು ಮಾಸ್ತರ್ ಅವರು ಅವ್ರ ಮನಿ ಶಾಂತಿ ನಿಮಿತ್ತವಾಗಿ ಇದೇ ಊರದ ಕಲಾವಂತರು. ಹೆಂಗಪ್ಪ ಅಂತ ಕೇಳಿದ್ರ ರೇವಣ ಸಿದ್ದಣ್ಣ, ಇದೇ ಊರಿನ ಕಲಾವಂತರು ಒಂದು ಕೂಡಿಸಿದಾಗ್ಯದ.
ಹೆಂಗ್ರಿಪ್ಪ?
ಇದೊಂದು ಅಣ್ಣನ ಮೇಳ. ಇನ್ನು ನಮ್ಮ ಜೋಡಿ ಹಾಡ್ತಕ್ಕಂಥವ್ರು ಸೊಲಾಪುರ ಜಿಲ್ಲೆಯಲ್ಲಿ ಬರುವ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಚಿಂಚೋಳಿ ಗ್ರಾಮದ ನಮ್ಮ ದೀಪಾಲಿ ತಂಗಿ ಮೇಳ. ನಮ್ಮ ತಂಗಿ ನಮ್ಮ ಊರಾಗ ನಮ್ಮ ಮನಿ ಮುಂದೆ ಬಂದು ಸೇವಾ ಮಾಡಾಗ ತಳಪತಿ ಕೇಳಿದ್ರ ನಮ್ಮದೊಂದು ಪದ್ಧತಿ ಅದ ರೇವಣ ಸಿದ್ಧ.
ಹೆಂಗದರಿಪ್ಪ ನಿಮ್ ಪದ್ಧತಿ?
ಯಾರು ನಮ್ಮವ್ರು ಇರ್ತಾರ, ಯಾರ ಕಳ್ಳಿನ ಸಂಬಂಧ ಇರ್ತಾರ ನೋಡು, ಅವ್ರಿಗೆ ತಿದ್ದಿ ಬುದ್ಧಿ ಹೇಳೋದು ನಮಗ ಪದ್ಧತಿ. ನಮ್ಮ ಗುರು ಬೀರ್ದೇವ್ರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧ ಏನ ನಮ್ಮ ಜ್ಞಾನ ಕೊಟ್ಟಾರ ನೋಡು.
ಹಾ ಹಾ
ಇವತ್ತು ನಮ್ಮ ತಂಗಿಗೆ ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ಇವತ್ತು ಹತ್ತನೂರ ಗ್ರಾಮಕ್ಕ ನಮ್ಮ ತಂಗಿ ತಂಗಿಯಾಗ ಬಂದಾಳಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತೀರಿಪ್ಪ? ತಂಗಿ ತಂಗಿಯಾಗಿ ಬಂದಾಳಪ್ಪ ಅಂತಂದ್ರ,
ತಂಗಿ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಒಳ್ಳೆ ಕೀರ್ತಿ ತರ್ತಿಳಪ್ಪ ಅಂತ ಕೇಳಿದ್ರ, ಅಕ್ಕಿ ಬಂಗಾರ ಬೇಡ್ತಾಳ ಬೇಡಿ, ಬೆಳ್ಳಿ ಬೇಡಿ, ಸಿರಿ ಬೇಡಿ, ಸಂಪತ್ತು ಬೇಡಿ, ನಮ್ಮ ಹೊಲದಾಗ ಅರ್ಧ ಹೊಲ ತಂದ್ ಹೋಲಿ, ನಮ್ಮ ಮನ್ಯಾಗ ಅರ್ಧ ಮನಿ ಪಾಲ ಮಾಡ್ಕೊಂಡ್ ಹೋಲಿ, ಅಕ್ಕಿಗೆ ಖುಷಿದಿಂದ ಹಚ್ಚಿ ಗಂಡನ ಮನೆಗೆ ಹಚ್ಕೊಡ್ತೇವೆ ನಾಳೆನ ದಿನ.
ಕೇಳಿದ್ರ ತೋಲಿ, ಹಾ ಹಾ ಹೌದ್ ಹೌದ್ರಿಪ್ಪ.
ಜೇರ್ಕರ್ತ ತಂಗಿ ತಂಗಿಯಾಗ ಉಳಿಲಿಲ್ಲಪ್ಪ ಅಂತ ಕೇಳಿದ್ರ ಅಕ್ಕಿ ಏನಾರ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಏನಾರ ಕೆಟ್ಟ ಕೆಲಸ ಮಾಡಿದಳಪ್ಪ ಅಂತ ಕೇಳಿದ್ರ ಹತ್ತನೂರ ಗ್ರಾಮದಾಗ ಇಂಚ್ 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 ಕಡದಿ ಹತ್ತನೂರಾಗ ಅಗಸಿ ಬಾಗಿಲಿಗೆ ಇವತ್ತು ರುಂಡ ಕಟ್ಟದ ಇವತ್ತ.
ಏನ್ ಮಾಡ್ತೀವ್ರಿಪ್ಪ? ಹಿಡ್ಯಾ! ಹೌದಾ?
ಅಣ್ಣ ತಂಗಿ ಮೇಳ ಕುಡ್ಸಿದಾಗ ಇನ್ನ ಅಣ್ಣ ಹ್ಯಾಂಗ ರೀತಿ ಹಾಡ್ತಾನ, ತಂಗಿ ಬಂದಿ ತವ್ರ ಮನಿಗೆ ಕಟ್ಕೊಂಡು ಗಂಡನ ಮನಿ ಮ್ಯಾಗ ನಾಳಿನ ದಿನ ನಾ ಬೆಳಗಾಕಿದ್ದೀನಿ, ಗಂಡ ಮನಿಗೆ ಹೋಗಾಕಿದ್ದೀನಿ, ಯಾವ ದಿನ ನಡ ನುಡಿ ನಮ್ಮದು ಹೆಂಗಿರ್ಬೇಕಂತಕ್ಕಂತ ತಿಳ್ಕೊಂಡು ಮುಂದಿನ ಸಂದಿಗೆ ಹಾಡ್ತಾಳ.
ಹಾ ಹಾ
ಇರ್ರಿ, ನಮ್ಮ ಸರ್ ಅವ್ರು ಹೇಳಿದ್ರ ಅಗಳ ಸಂದಿಗೆ, ಇದು 6 ತಿಂಗಳ ಮೇಳದರಿ, ಇದು 6 ತಿಂಗಳ ಮೇಳ ಇದ್ರು ಸಹಿತ ಬಾಳ ಬೆಳಕಿಗೆ ಬತ್ರಿ.
ಏನಂತ ಹೇಳಿದ್ರಿಪ್ಪ? ಹಾ ಹೌದ್ರಿ.
ನಾವ್ ಮೊನ್ನೆ ಎಲ್ಲಾ ಕಲಾವಂತರಿಗೆ ಕರ್ಕೊಂಡಿ ಅವ್ರೆಲ್ಲಾನು ಸನ್ಮಾನ ಇಟ್ಕೊಂಡು ಮೇಳಿನ ಅಡ್ವರ್ಟೈಸ್ ಮಾಡಿ ಮೇಳ ಜರ ಮುಂದಕ್ಕೆ ತರಬೇಕಂದ್ರ ಇರ್ಲಿ ರೇವಣ ಸಿದ್ಧ, ಇರ್ಲಿ ಅವ್ರು ಮಾಡುವಂತ ಕೆಲಸ ಅವ್ರು ಮಾಡ್ಲಿ.
ಹಾ ಹೌದ್ ಹೌದು. ಆಹಾ ಹಾ
ಬಾಳೆನ ಮಾತಾಡಾರ ಯಥಾ ಪ್ರಕಾರ ನಾ ಕುಡಿ ಸತ್ಯ ಸುಂದರ್ ಚಾಲ್ ಒಂದು ಸರ್ಜೋಡಿ ಕಲಾವಂತರಿ ಪಾಳ ಕೊಟ್ಬಿಡೋಣ.
ಹೌದ್ ಹೌದ್ರಿ.